ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಕೆಲವರು ನೂರ ಹದಿನಾಲ್ಕು ನಿವೇಶನಗಳನ್ನು ಖರೀದಿಸಿದ್ರು. ಆ ಕುರಿತು ಯಾರೂ ಪ್ರಶ್ನಿಸಿಲ್ಲ. ಕೇವಲ ಹದಿನಾಲ್ಕು ಸೈಟ್ ಪಡೆದ ಮುಖ್ಯಮಂತ್ರಿಯವರ ಪತ್ನಿಯನ್ನು ಪ್ರಶ್ನಿಸಿದ್ರು. ಇದೀಗ ನ್ಯಾಯಾಲಯ ಅವರಿಗೆ ಕ್ಲೀನ್ ಚೀಟ್ ನೀಡಿ ನ್ಯಾಯ ಒದಗಿಸಿದೆ ಎಂದು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯಲು ಯತ್ನಿಸಿದ್ರು, ಮುಡಾ ಹಗರಣ ಎಂದು ಆರೋಪಿಸಿದ್ರು. ಇದೀಗ ನ್ಯಾಯಾಲಯದಲ್ಲಿ ಅವರಿಗೆ ಜಯ ಸಿಕ್ಕಿದೆ ಎಂದರು. ಹೆಜ್ಜೆ ಹೆಜ್ಜೆಗೂ ಬಿಜೆಪಿ ರಾಜಕಾರಣ ಮಾಡುತ್ತಲೇ ಬಂದಿದೆ. ಅವರು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಏನೇನ್ ಹಗರಣ ಮಾಡಿದ್ರು, ಯಾರ್ಯಾರು ಎಷ್ಟೆಷ್ಟು ನಿವೇಶನ ಪಡೆದ್ರು ಎಂದು ಯಾರು ಅವರನ್ನ ಪ್ರಶ್ನಿಸಿಲ್ಲ. ಒಬ್ಬರು ನೂರ ಇಪ್ಪತ್ತೈದು ನಿವೇಶನಗಳನ್ನ ಪಡೆದು ನೂರ ಹನ್ನೊಂದು ನಿವೇಶನ ಮಾರಾಟ ಮಾಡಿದ್ದಾರೆ. ಅದನ್ನು ಪ್ರಶ್ನಿಸುವವರು ಸಿಎಂ ಪತ್ನಿ ಅರ್ಹತೆ ಮೇಲೆ ಪಡೆದ ಹದಿನಾಲ್ಕು ಸೈಟ್ಗಳ ಬಗ್ಗೆ ಪ್ರಶ್ನೆ ಮಾಡಿದ್ರು. ಸತ್ಯ ಏನೆಂಬುದು ರಾಜ್ಯದ ಜನತೆಗೆ ತಿಳಿಯಬೇಕಿದೆ ಎಂದರು.
ಕ್ಲೀನ್ ಚಿಟ್ ಸಿಕ್ಕಿದೆ ಸರ್.
ಖುಷಿ ಇದೆ ರೀ ಅದಕ್ಕೆ. We are very happy. ಈ ಕ್ಲೀನ್ ಚಿಟ್ ಸಿಕ್ಕಿದೆ. ಬಿ ಜೆ ಪಿಯವರು ಏನು ಮೂಡಾಕರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಅವ್ರ ವೈಫಿಗೆ ಒಂದು ಕಪ್ಪು ಚುಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ. ಇಂಥದ್ದು ಭಾಳಷ್ಟಿದೆ. ಸೆಂಟ್ರಲ್ ಬಗ್ಗೆ ಮಾತನಾಡ್ಬೋದು, ಮಾತನಾಡಿದ್ರೆ ಮತ್ತೆ ಅದೇ ಅಂತೀರಿ. ಇಂಥ ಬಿ ಜೆ ಪಿ ಹೆಜ್ಜೆಜ್ಜೆಗೆ ಮಾಡಿದೆ. ರಾಜ್ಯದಲ್ಲಿ ಅವರಿದ್ದಾಗ ಏನು ಕರ್ಮಕಾಂಡಗಳು ಮಾಡಿದ್ದಾರೆ, ಯಾರ್ಯಾರು ಎಷ್ಟು ಸೈಟ್ ತೊಗೊಂಡಿದ್ದಾರೆ, ಅವ್ರಿಗೆ ಯಾರೂ ನೀವು ಕೇಳಿಲ್ಲ. ನಮ್ಮನ್ನು ಹದಿನಾಲ್ಕು ಸೈಟ್ ಬಗ್ಗೆ ಎಷ್ಟು ಕೇಳಿದಿರಿ, ನೂರ ಇಪ್ಪತ್ತೈದು ಸೈಟ್ ಬಗ್ಗೆ ಯಾರನ್ನ ಒಬ್ಬರು ಲೆಕ್ಕ ಕೊಟ್ಟಿದ್ದಾರೆ ಇವತ್ತುವರೆಗೆ? ನಮ್ಮನ್ನು ಇನ್ನಾದರೂ ಅದ್ರ ಬಗ್ಗೆನೇ ಕಾಡ್ತಾ ಇದ್ದೀರಿ, ಅದ್ರ ಬಗ್ಗೆನೇ ಪ್ರಶ್ನೆ ಕೇಳ್ತಾ ಇದ್ದೀರಿ. Why the media is not taken issue of one twenty five sites? ಯಾಕೆ ಅದನ್ನು ಭಾಳ ಪ್ರಮುಖವಾಗಿ ತೊಗೊಳ್ಳಿಲ್ಲ? ನಾವು ಗಟ್ಟಿಯಾಗಿ ತೊಗೋಬೇಕಾಗಿತ್ತು. ಹದಿನಾಲ್ಕು ಸೈಟ್ ಆಯಿತು, ಗವರ್ನರ್ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಕೊಡಲಿಲ್ಲ ಸ್ಯಾಂಕ್ಷನು? ಯಾಕೆ ಬರೀ ಇದೆ ಹದಿನಾಲ್ಕು ಸೈಟಿಗೆ ಸ್ಯಾಂಕ್ಷನ್ ಕೊಟ್ಟರು? ಯಾಕೆ ಬರೀ ಹದಿನಾಲ್ಕು ಸೈಟಿಗೆ ಸ್ಯಾಂಕ್ಷನ್ ಕೇಳಕ್ಕೆ ಹೋದರು? Why only fourteen sites people went for sanction? Why not for one twenty five sites? Basic basic ಪ್ರಾಬ್ಲಮ್ನಲ್ಲೇ ಹೋಗಿದ್ದೀವಿ. ನಾನು ಮೊದಲಿಂದ ಹೇಳಿದೆ, ಹದಿನಾಲ್ಕು ಸೈಟ್ ಇವ್ರು ಸಿಗಲಿಕ್ಕೆ ಇದು ಯಾವುದು ರೆಕಮೆಂಡೆಡ್ ಸೈಟ್ ಅಲ್ಲ, ಇದು ಯಾವುದು V I P allotted site ಅಲ್ಲ. ಅವ್ರ ಮೇಡಮು ಎಲಿಜಿಬಲ್ ಇದ್ದರು because she had lost land because she had lost land to the MUDA, she became entitled for this fourteen sites. ಬೇರೆಯವರಿಗೆಲ್ಲ ಇನ್ನು ನೂರ ಇಪ್ಪತ್ತು ಸೈಟ್ ಸಿಕ್ಕಿದೆ, ಅವ್ರು ಯಾವ ಎಂಟೈಟಲ್ಮೆಂಟ್ ಆಯ್ತು ಅವರಿಗೆ? ನೂರ ಇಪ್ಪತ್ತೈದು ಸೈಟ್ನಲ್ಲಿ ಹದಿನಾಲ್ಕು ಸೈಟ್ ಸಿಕ್ಕರೆ ಇನ್ನು ನೂರ ಹನ್ನೊಂದು ಸೈಟ್ ಇದೆ. ನೂರ ಹನ್ನೊಂದು ಸೈಟ್ ಬೇರೆಯವ್ರಿಗೆ ಕೊಟ್ಟಿದ್ದಾರಲ್ಲ, ಅವ್ನು ಯಾವ ಬೇಸಿಸ್ ಮೇಲೆ ಕೊಟ್ಟರು ಅಂತ ಅದ್ರ ಬಗ್ಗೆ ಒಂದು ದಿವಸನೂ ಚರ್ಚೆ ಆಗಲಿಲ್ಲ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ.
ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.